ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ. ನಾನು ಗಣೇಶ್ ಚರಣ್. ನೋಡಿ, ನಾನು ಸಾಯಂಕಾಲ ಹೊತ್ತು ನಮ್ಮ ಮಾಮೂಲು ಅಂಗಡಿಗೆ ಹೋಗ್ತಾ ಇದ್ದೀನಿ. ಇದರ ಬಗ್ಗೆ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಯಾವ ಥರ ಬರ್ತದೆ ಅಂತ. ಏನಾದರೂ ಮುಜುಗರ ಆಗುವಂಥ ಸಂಗತಿ ಇದ್ದರೆ ಜಾಸ್ತಿ ನಗಬೇಡಿ, ಆಯಿತಾ? ಬನ್ನಿ ಬನ್ನಿ. ನೋಡಿ, ರಾಷ್ಟ್ರೀಯ ಹೆದ್ದಾರಿ ಆ ಕಡೆ ಹೋಗಬೇಕು. ಅಲ್ಲಿಂದ ಆಚೆ ರಾಷ್ಟ್ರೀಯ ಹೆದ್ದಾರಿ. ನಾವು ಸಂಜೆ ಹೊತ್ತಲ್ಲಿ ನಡ್ಕೊಂಡೇ ಹೋಗೋದು. ಇಲ್ಲಿಯ ಕರಾವಳಿ ಭಾಗದ ಹಳ್ಳಿ ಪ್ರದೇಶದಲ್ಲಿ ಈ ಥರ ಒಂದು ಸಾಯಂಕಾಲ ಹೊತ್ತಿಗೆ ಹೋಗೋದಂದರೆ ಒಂದು ವಿಶೇಷ ಸಮಾಧಾನ. ಬನ್ನಿ, ನಮ್ಮ ಹಳ್ಳಿ ಭಾಗ ಸಾಯಂಕಾಲ ಹೊತ್ತಿನ ನನ್ನ ಒಂದು ಜರ್ನಿಯನ್ನು ನಿಮಗೆ ತೋರಿಸ್ತೀನಿ. ಜಸ್ಟ್ ಹೀಗೆ ಅಂಗಡಿಗೆ ಹೋಗಿ ಬರೋದಷ್ಟೆ. ಬಸ್ ಬರ್ತಾ, ಬೈಕ್ ರಣ ವೇಗದಲ್ಲಿ ಬರ್ತಾ ಇದೆ. ಇದು ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿಂದ ನಡ್ಕೊಂಡು ಹೋಗಬೇಕು ಅಂಗಡಿಗೆ. ನೋಡಿ, ಇದು ವನವಾಸಿಯ ಜಾಗ. ವನವಾಸಿಯ ಮಕ್ಕಳಿಗೆ ಫ್ರೀ ವಸತಿ ಹಾಗೂ ಶಿಕ್ಷಣ ಕೊಡುವಂತಹ ಒಂದು ವಿದ್ಯಾರ್ಥಿ ನಿಲಯ ಇದು. ಇಲ್ಲಿಂದ ಹಿಂದೂ ಶಾಲೆ ಇದೆ ಇಲ್ಲಿ, ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ವಿನೋಬನಗರ. ಅಲ್ಲಿಗೆ ಇಲ್ಲಿಂದ ಮಕ್ಕಳು ಹೋಗ್ತಾರೆ, ವನವಾಸಿ ಮಕ್ಕಳು. ನೋಡಿ, ಇಲ್ಲಿ ಭಗವದ್ಧ್ವಜ ಕಾಣಿಸ್ತಾ ಇದೆ. ಈ ಹಿಂದೆ ನಾನು ಸತ್ಯ ಕಥೆ ಅಂತ ಒಂದು ಸತ್ಯನಾರಾಯಣ ಭಟ್ರ ಸ್ಟೋರಿ ಮಾಡಿದ್ದೇವೆ. ನೀವು ಹಿಂದೆ ಚಾನಲ್ನಲ್ಲಿ ಗಮನಿಸಿರ್ಬೋದು. ಅವರು ಮತ್ತು ಅವರ ಸಹೋದರ ಎಲ್ಲ ಸೇರಿ ಒಂದು ಸಮಾಜ ಸೇವೆ ಮಾಡಿದ್ದಾರೆ. ಇದಕ್ಕೆ ಜಾಗ ತಗೊಂಡು ಇಲ್ಲಿ ಬಿಲ್ಡಿಂಗ್ ಎಲ್ಲ ಮಾಡಿಕೊಟ್ಟದ್ದವರೇ. ಓಕೆ, ನೋಡಿ, ಇದೇ ವನವಾಸಿ ವಿದ್ಯಾರ್ಥಿ ನಿಲಯ. ನಾನು ಇದು ಫ್ಯಾಕ್ಟ್ರಿ ಹತ್ರ. ಫ್ರೆಂಡ್ಸ್, ನಮ್ಮ ದೋಸ್ತಿ ಸಿಕ್ಕಿದ. ಹೋಗೋ ರೈಟ್. ವ್ಲಾಗ್ ಮಾಡುವಂತ ಒಂದು ಸಾಯಂಕಾಲ ಹೊತ್ತು. ಏನಾಗಲಿ, ಎಲ್ಲರೂ ಖುಷಿಯಲ್ಲೇ ನೋಡ್ತಾರೆ ಬಿಡಿ. ಓ, ಇದು ನೋಡುವವರೆಲ್ಲ ಫನ್ನಾಗಿ ತಗೋತಾರೆ, ಫನ್ನಾಗಿ ತಗೋತಾರೆ ಅಂತ. ಆ? ನಾನು ಅಂಗಡಿಗೆ ಹೊರಟದ್ದು ಈಗ, ನಡ್ಕೊಂಡು ಹೋಗು, ವ್ಲಾಗ್ ಮಾಡ್ಕೊಂಡು ಹೋಗು ಅಂತ ಹೇಳಿದೆ. ಆ? ಈಗ ಒಂದು 800 ಆಯ್ತು. ನೀನು ಮಾಡಿದ್ಯಾ? ಹೌದು, ಇಲ್ಲಿ ಇವರೊಟ್ಟಿಗೆಲ್ಲ ನೀನು ಸಪೋರ್ಟ್ ಮಾಡುವಾರೆ. ವಿಡಿಯೋ ಕಮೆಂಟ್ ಎಲ್ಲ ಹಾಕೋದು ಕಾಣೋದೇ ಇಲ್ಲ ನೀವು.
ನಾ ಈ ಕೆಲಸ
ನೋಡಿ ಫ್ರೆಂಡ್ಸ್, ಅವ್ರು ಹೋಗ್ತಾ ಇರುವ ಶಾಲೆ ಇದೆ ಆಯ್ತಾ? ಎಂತ ಹೇಳಿ, ಎಂತ ಎಂತ?
ಈ ಮಾಡಿನ ಮೇಲೆ.
ಪಂ ಪಂ ಪಬ ಟಡನ್ ಟಡನ್.
ಸ್ವಲ್ಪ ಇರ್ತದೆ ಹಾಗೆ.
ಸಾಯಂಕಾಲ ಅವರಿಗೆ ಗೊತ್ತಿದೆ ಅದು.
ಅದು ಕೆಲವೊಮ್ಮೆ ಸಾಯಂಕಾಲ ಹಾಗೆ ಇರ್ತದೆ ಕೆಲವೊಮ್ಮೆ. ಅದು 7 ಗಂಟೆ ಸರಿ ಆಗ್ತದೆ.
ನೋಡಿ ಫ್ರೆಂಡ್ಸ್, ಸಾಯಂಕಾಲ ಆಗುವ ವಿಶೇಷ ಮದ್ದು ಕೊಡ್ತಾರೆ ಅವರು ನಮಗೆ. ಮತ್ತೆ ಇವರು ನಮ್ಮ ದೋಸ್ತಿ ಹರೀಶ್ ಭಕ್ತ ಅಂತ. ನಾವು ಮತ್ತೆ ಇವರೆಲ್ಲ ಸೇರಿ ತುಂಬ ವಿಡಿಯೋ ಎಲ್ಲ ಮಾಡಿದ್ದೇವೆ ಕಾಮಿಡಿಯಾಗಿ ಎಲ್ಲ. ಅದರ ತುಂಬ ವೈರಲ್ ಆಗಿದೆ, ಫೇಸ್ಬುಕ್ ಎಲ್ಲ ವೈರಲ್ ಆಗಿದೆ. ನೀವು ಗಮನಿಸಿರ್ಬೋದು ಇವರನ್ನ. ಮಳೆ ಬಗ್ಗೆ ಎಲ್ಲ ನಾವು ವಿಡಿಯೋ ಮಾಡಿದ್ದೇವೆ. ಮಳೆಯನ್ನು ವಿಶೇಷವಾಗಿ ತೋರಿಸಿದಲ್ಲ ಹರೀಶಣ್ಣ?
ಹೌದೌದು.
ಹಾ. ಈಗ ನೋಡಿ. ಈ. ಅಲ್ಲ, ಇಲ್ಲಿ ಒಂದು ಇದು ಹೇಳಿದ್ದಾರೆ, ಎಂತ ಅಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಇದು ಇಷ್ಟು ಬೇಕಾಯ್ತಾ? ತೆಂಗಿನೆಣ್ಣೆ, ಎಳ್ಳೆಣ್ಣೆ, ವೇಸ್ಟು, ಕುಮಟೆ ಮೆಣಸು, ಹುಡಿ ಉಪ್ಪು, ಸಕ್ಕರೆ, ಕಾಫಿ ಹುಡಿ, ಚಾ ಹುಡಿ, ಕಡಲೆ ಹುಡಿ, ಹಸಿಮೆಣಸು, ತರಕಾರಿ, ಇದಿಷ್ಟು ಉಂಟಾ? ಸರ್ಫೆಕ್ಸಲ್ ಲಿಕ್ವಿಡ್ ಸಹ ಉಂಟು, ಅದರಲ್ಲಿ ಬರ್ದಿದೆ.
ಅದಿಲ್ಲ, ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಇಲ್ಲ, ತರಕಾರಿ ಇಲ್ಲ.
ಹೌದಾ? ಇವರೊಟ್ಟಿಗೆ ವಿಡಿಯೋ ಮಾಡುವಂತ.
ಒಳ್ಳೇದು ಅಂಗಡಿಯವರೊಟ್ಟಿಗೆಲ್ಲ.
ಮತ್ತೆ?
ಮತ್ತೇನಿಲ್ಲ.
ವಿಶೇಷಗಳು?
ಏನಿಲ್ಲ, ಹೇಳ್ಬೇಕು.
ಫ್ಯಾಕ್ಟ್ರಿ ಬಿಟ್ಟ ಅಷ್ಟೇ?
ಬಿಟ್ಟು 6 ಗಂಟೆ ಆಗ್ತದೆ ಬಿಡುವಾಗ.
ಶಾಲೆಯನ್ನು ಫಂಕ್ಷನ್ ಇತ್ತ ಅಂತಲ್ಲ?
ಗೊತ್ತಿಲ್ಲ.
ಮಕ್ಕಳು ಇದ್ದಾರೆ ತುಂಬ.
ಲೋಣಿ ಚಕ್ಕುಲಿಯಾ?
ಹಾಂ.
ಯಾವ?
35 ರೂಪಾಯಿ.
ಮೈದಾ, ಮೈದಾ.
ಕೊಡಿ.
ಬಿಸಾಡ ಅಂತ ನೀವು ನೀವು ಸ್ಟೈಲ್ ಆಗಿ ಕೊಡಿ, ನಾವು ಇಲ್ಲಿ ಸ್ಟೈಲ್ ಆಗಿ ಹಿಡ್ಕೊಳ್ತೇವೆ.
ದುಡ್ಡು ಕೊಡ್ತೇನೆ.
ಅದೆಂತದು? ಕಾಲ್ಗೇಟಾ? ಕಾಲ್ಗೇಟ್ ನಾ ಕೇಳಿದಲ್ಲ.
ಹೌದು. ಅಡಿ ಉಪ್ಪು, ಹುಡಿ ಉಪ್ಪು.
ಹುಡಿ ಉಪ್ಪು.
ಅದಕ್ಕೆ ಎಷ್ಟು?
ಅದಕ್ಕೆ ಕೇವಲ 40 ರೂಪಾಯಿ.
ಕೇವಲ 40 ಅಲ್ಲ, 40 ರೂಪಾಯಿ. ಅದನ್ನು ಹೇಗೆ ಕೇವಲ ಅಂತ ಹೇಳ್ತೀವಿ?
ಅಲ್ಲಲ್ಲ, ಅದರಲ್ಲಿ 42 ಉಂಟು.
ಅದೆಂತ?
ಅದು ಕುಂಟೆ.
ಹಾ, ಅದನ್ನು ನೀವು ತುಂಬಿಸ್ತಾ ಇದ್ದೀರಾ?
ಹೌದು.
ನಂಗೆ ಗೊತ್ತಿಲ್ಲ, ಎಲ್ಲ ರೆಕಾರ್ಡ್ ಆಗ್ತಾ ಉಂಟು, ನಂಗೆ ಗೊತ್ತಿಲ್ಲ.
ನಾವು ಸಾಯಂಕಾಲ ನಂತರ ತುಂಬಿಸುದೇ ಇಲ್ಲ.
ನೋಡಿ, ಕರಾವಳಿಯ ಸೊಗಡು, ಗ್ರಾಮೀಣ ಭಾಗದ ಸೊಗಡು ಇಲ್ಲಿದೆ, ಬನ್ನಿ. ಒಂದೊಳ್ಳೆ ಜೋಕ್ ಹೇಳಿ, ಜೋಕು.
ಜೋಕು ಅದು ಮುದ್ದು ಕೊಟ್ಟು ಬಂದ್ರೆ ಮಾಡ್ತಿತ್ತು.
ಇದು ನೀವು ಕೊಟ್ಟದ್ದು, ಇದು ನಾನು.
40, 35, 75.
ಮೊನ್ನೆದೇ ಇನಾಮ ಕೊಡ್ತೇನೆ ಆಯ್ತಾ? ನಿನ್ನೆ ಸಾಮಾನು ತಗೊಂಡು.
ಆಯ್ತು, 25 ತಿರುಗಿಸಿ ಕೊಡ್ಬೇಕು ನೀವು. ನೀವು ತಿರುಗಿಸಿ ಅಂದ್ರೆ ಅದನ್ನು ಉಲ್ಟಾ ಮಾಡಿ ಬೇರೆಯವ್ರಿಗೆ ಕೊಡಬೇಡಿ, 25 ರೂಪಾಯಿ ಕೊಡಿ.
ಈಗ 25.
ಹಾಂ, ನಾನು 25 ಅಂತ ತಿರುಗಿಸಿ ಬೇರೆಯವ್ರಿಗೆ ಕೊಡ್ತೀರ ಅನ್ಕೊಂಡೆ. ಅದು ತಿರುತ್ತೇನೋ ರಿಟರ್ನ್ ಕೊಡತ್ತಾರೆ. ಆ ರಿಟರ್ನ್ ಮಾಡ್ತದೆ ಇಂಚ ಬೇತಗಳು ಬರ್ತುಂಟ ಅಲ್ಲೇ ತಿರ್ತುಂಟ ಪಣ್ಣ ಆತ ರಿಟರ್ನ್ ಮಾಡ್ತದೆ ಕೊರ್ಲೆ ಎಂದು. ಹಾಂ, ಅದಂತ ಹೇಳ್ಕೊಳ್ತಾ ಇದ್ದೀರಾ?
ಇದು ಕಾಫಿ ಹುಡಿ.
ಹಾಂ, ಮತ್ತೆ ಕಾಹು. ಕಾಪಿ ಹುಡಿ ಅಲ್ಲ, ಕಾಹು.
ಕಾವು ಕಾಮತ್ ಕಾಫಿ ಹುಡಿ.
ಹಾ.
ದೊಡ್ಡ ಸಾಮಾನೆಲ್ಲ ಕಾಣ್ತದೆ.
ನೋಡಿ, ನಮ್ಮ ಸಾಯಂಕಾಲ ಹೊತ್ತಲ್ಲಿ ಇವ್ರ ಜೊತೆ ನಾವು ಜೂಮ್ ಜೂಮ್ ಜಾಮ್ ಜಾಮ್ ಪರ್ಚೇಸಿಂಗ್. ನಾವು ಗ್ರಾಮೀಣ ಭಾಗದ ಕರಾವಳಿಯಲ್ಲಿರುವುದರಿಂದ ಕರಾವಳಿಯ ಸೊಗಡು ಹೀಗೆ ಗ್ರಾಮೀಣ ಭಾಗದ ಹಳ್ಳಿಯಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡ್ತೀವಿ. ಏ ಜಾನಬಣ ಅಂದ್ರ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹರೀಶಣ್ಣ.
ಹಾಂ.
ಅಲ್ಲಿ ನೋಡಿ, ಯಾರು ಒಂದು ಅಂತ.
ಏನಪ್ಪ ಅಲ್ಲದು.
ಹೌದು. ಇರು ಇತ್ತೆ ಬತ್ತನಾತನ ದೂರ ಹೋಯ್ತಾರೆ ಅಂದ. ಮದ್ವೆ ಗೌಜಿ ಮುಗೀತಾ? ಮದ್ವೆ ಗೌಜಿ ಮುಗೀತಾ? ಹಾ, ಎಲ್ಲಿದ್ದಾರೆ ಈಗ? ಹೋಗ್ತೀಯ ಅವಿನಾಶ್? ಅಬ್ಬಾ, ನೋಡಿ, ಹರೀಶಣ್ಣನ ಅಂಗಡಿಯಿಂದ ಇಷ್ಟು ಸಾಮಾನು ತಗೋ ಒಂದೇ. ಈಗ ಮನೆಗೆ ಹೋಗ್ತಾ ಇದ್ದಾನೆ. ಯಾರು ಸಿಗ್ತಾರೆ ಗೊತ್ತಿಲ್ಲ. ಒಂದು ಒಳ್ಳೆ ವಾಕಿಂಗ್. ನೋಡಿ, ಇದು ನಮ್ಮ ಊರು ಹೇಗಿದೆ ನೋಡಿ, ಸಂಜೆಯ ವೇಳೆಯ ಊರು. ನಮಸ್ಕಾರ. ನಾನು ಮನೆಗಿನ್ನು ದೂರ, ನೀ ದೂರ. ಹಾ, ಎಲ್ಲಿ ಯಾರಾಗ? ನಮ್ಮ ಊರು ಬನ್ನಿ ನೋಡಿ.
ಹೇಗಿದ್ದಾರೆ? ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರಲ್ಲ. ಎಲ್ಲಿ ಹಾಯ್ ಮಾಡು, ನಮ್ಮ ರಾಜರಾಣಿಯರಿಗೆ ಹಾಯ್ ಮಾಡು. ಅವಳಲ್ಲೇ ನಿಂತು ಬಾಕಿ.
ಕೇಳಿಸ್ತಿದೆ, ಎಲ್ಲ ಕೇಳಿಸ್ತಿದೆ, ಪ್ರತಿಯೊಂದು ಮಾತು ಕೂಡ ಕೇಳಿಸ್ತಿದೆ. ಅದಕ್ಕೆ ಹೇಳ್ತಿರೋದು ನಾನು, ತಡ್ಕೊಳಕ್ಕಾಗ್ತಿಲ್ಲ, ತುಂಬಾ ಕೊಡ್ತಿದ್ದೀರಾ ಪ್ರೀತಿನ. Thank you so much.
ಹಿಂಗೆ ನೋಡಿ, ಅವಳು ಸ್ಟೈಲ್ ಹೊಡಿತಾವಳೆ. ನಿಮಗೆಲ್ಲ ಇಷ್ಟ ಆಯ್ತಾ ಅವಳನ್ನು ನೋಡಿ? ನಾನು ಸುಮಾರು ಹೊತ್ತು ಅವಳ ಜೊತೆ ಇರೋಣ ಅನ್ಕೊಂಡೆ, ಅವಳಲ್ಲೇ ಇದ್ದಾಳೆ ಮೇಲೆ. ನೋಡಿ, ಇದು ವಿನೋಬ ನಗರ. ನೋಡಿ ಫ್ರೆಂಡ್ಸ್, ಇದು ಒಬ್ಬರ ಮನೆಯಲ್ಲಿ ಒಂದು ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಇದೆ ನೋಡಿ. ಇಲ್ಲಿ ಒಂದು ದೈವದ ಕೋಲ ನಡಿಲಿಕ್ಕಿದೆ. ನಾನು ಸಾಧ್ಯ ಆದರೆ ಅದರದ್ದೇ ಒಂದು ಪ್ರತ್ಯೇಕ ವ್ಲಾಗ್ ಮಾಡಿ ನಿಮಗೆಲ್ರಿಗೂ ತೋರಿಸ್ತೀನಿ. ಕರಾವಳಿಯಿಂದ ಹೊರಗೆ ಇರುವಂತಹ ಕೆಲ ರಾಜರಾಣಿಯರು ಇದರಲ್ಲಿದ್ದಾರೆ. ನಿಮಗೆಲ್ರಿಗೂ ಕೋಲದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ವಿಡಿಯೋ ಮುಖಾಂತರ ನೀಡ್ತೀನಿ. ರಾಜರಾಣಿಯರೇ, ನಿರೀಕ್ಷೆಯಲ್ಲಿರಿ. ಅವಕಾಶ ಆದರೆ ನಾನು ಕೋಲದ ವಿಡಿಯೋ ಮಾಡ್ತೇನೆ, ಆಯಿತಾ? ಇಲ್ಲೇ ಒಂದು ದೈವಾರಾಧನೆ ನಡೀಲಿಕ್ಕಿದೆ ನೋಡೋ ಅವಕಾಶ ಆದರೆ ತೋರಿಸ್ತೀನಿ ನಿಮಗೆ. ಸೊ ಸ್ನೇಹಿತರೆ, ಇದು ನಾನು ಗಣೇಶ್ ಚರಣ್. AleleGC ಅರಮನೆಯಲ್ಲಿರುವ ಎಲ್ಲ ರಾಜರಾಣಿಯರಿಗೆ ಒಂದು ವಿಶೇಷ ತೋರಿಸ್ತೇನೆ ನೋಡಿ. ಎಲ್ಲ ರಾಜರಾಣಿಯರೇ, ಪ್ಲೀಸ್ ಇಲ್ಲಿ ನೋಡಿ, ನಿಮಗೊಂದು ಮ್ಯಾಜಿಕ್ ತೋರಿಸ್ತೇನೆ. ಆಕಾಶದಲ್ಲಿ ನಾನೊಂದು ಇಡ್ತಾ ಇದ್ದೇನೆ ನೋಡಿ, ಏನು ಇಡ್ತೀನಿ ಅಂತ. ನೋಡಿ ನೋಡಿ, ನನ್ನ ಕಣ್ಣ ಹತ್ತಿರ ಇದೆ ನೋಡಿ ಧ್ರುವ ನಕ್ಷತ್ರ. ಹೆಂಗೆ ಜಾದು. ನೋಡಿ ನಕ್ಷತ್ರ, ಬಾನಿನಲ್ಲಿರುವ ನಕ್ಷತ್ರಕ್ಕೆ ಚುಂಬನ. ನೋಡಿ ಇಲ್ಲಿ ಚಿನ್ನದ ನಕ್ಷತ್ರದ ಬೆಂಡೋಲೆ, ಬಾನಿನಿಂದ ಬೆಂಡೋಲೆ. ನೋಡಿ ಧ್ರುವ ನಕ್ಷತ್ರ, ಬ್ಯೂಟಿಫುಲ್. ಎಲ್ಲ ರಾಜರಾಣಿಯರೇ, thank you very much. ನಾನು ಕಾಣ್ತಾ ಇದ್ದೇನೆ ನಿಮಗೆ, ಕತ್ತಲೆ ಆಗ್ತಾ ಬಂತು. ನಾನು ನಡ್ಕೊಂಡು ಸಂಜೆ ಹೊತ್ತಲ್ಲಿ ಇಲ್ಲೇ ಬರ್ತಾ ಇದ್ದೇನೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ, ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸುಮ್ಮನೆ ಹೀಗೆ ಗ್ರಾಮೀಣ ಭಾಗದ ಸೊಗಡು ನಿಮಗೆ ತೋರಿಸೋಣ ಅಂತೇಳಿ ಅಷ್ಟೇ.
ಸಾಯಂಕಾಲ ಹೊತ್ತಿನಲ್ಲಿ ನಮ್ಮ ಗ್ರಾಮೀಣ ಕರಾವಳಿ ಭಾಗದಲ್ಲಿ ನಾವು ಕೆಲವೊಂದು ಅಗತ್ಯ ವಸ್ತುಗಳನ್ನು ತಗೊಳ್ಳಿಕ್ಕೆ ಹೋಗುವಂಥ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಸಣ್ಣ ಸಣ್ಣ ವಿಚಾರಗಳಲ್ಲಿನ ದೊಡ್ಡ ಮಟ್ಟಿನ ಸಮಾಧಾನ, ಸಂತೋಷಗಳು ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಗೆ ತೋರಿಸೋಣ ಅಂತ ಅನಿಸ್ತು. ಸೊ ವಿಡಿಯೋ ನೋಡಿದ ಎಲ್ಲ ರಾಜರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮೆಲ್ಲರ ಬೆಂಬಲ, ಶಕ್ತಿ, ಪ್ರೇಮ, ಒಂದು ಪ್ರೋತ್ಸಾಹ ಈ ಕರಾವಳಿಯ ಪುಟ್ಟ ಹುಡುಗ ಗಣೇಶ್ ಚರಣ್ ಮೇಲೆ ಇರಲಿ. AleleGC ಅರಮನೆಯಲ್ಲಿ ನೀವು ಸದಾ ವಿರಾಜಮಾನವಾಗಿರ್ತೀರಾ. ಎಲ್ಲ ರಾಜರಾಣಿಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್, ಶುಭ ದಿನ.